ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಬೀಜಗಣಿತದ ಸೂತ್ರಗಳಿಗೆ ಸಂಬಂಧಪಟ್ಟಂತೆ ಎ ಪ್ಲಸ್ ಬಿ ಹೋಲ್ ಕ್ಯೂಬ್ನ ವಿಸ್ತೃತ ರೂಪ ಏನಾಗ್ತದೆ, ಎ ಮೈನಸ್ ಬಿ ಹೋಲ್ ಕ್ಯೂಬ್ನ ವಿಸ್ತೃತ ರೂಪ ಏನಾಗ್ತದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲನೆಯದಾಗಿ A plus B whole cube ಅಂದರೆ ಎ ಪ್ಲಸ್ ಬಿಯನ್ನು ಮೂರು ಬಾರಿ ಗುಣಿಸಿದಾಗ ಯಾವ ಒಂದು ರೂಪ ಬರುತ್ತದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. A plus B, A plus B into A plus B ಅಂದರೆ ಮೂರು ಬಾರಿ ಬರ್ಕೊಳ್ಳೋಣ. ಈಗ A plus B into A plus ಬಿನ ಗುಣಿಸ್ಕೊಳ್ಳೋಣ. A into A, A square, A into B, A B. ಈಗ ಅದೇ ರೀತಿ ಬಿ ಇಂದ ಎ ಪ್ಲಸ್ ಬಿ ಅನ್ನು ಗುಣಿಸ್ಕೊಳ್ತಾ ಹೋಗೋಣ. B into A, A B ಅಥವಾ ಬಿ ಎ ಅಂದರೂ ಕೂಡ ಒಂದೇ ಆಗ್ತದೆ. ಬಿ ಇಂಟು ಬಿ ಸ್ಕ್ವಯರ್ ಆಯಿತು. ಈಗ A square plus A B, A B ಸಜಾತಿ ಬೀಜ ಪದಗಳಾಗಿರೋದ್ರಿಂದ ಇದು ಎರಡು ಎ ಬಿ ಆಗ್ತದೆ, plus B square. A B ಮತ್ತು ಎ ಬಿಯನ್ನು ಗುಣಿಸಿದಾಗ A square plus two A B plus B square ಆಯಿತು. ಈಗ ಈ A square plus two A B plus B ಸ್ಕ್ವಯರ್ನ ಮತ್ತೆ ಏನು ಮಾಡೋಣ, ಎ ಪ್ಲಸ್ ಬಿ ಇಂದ ಏನು ಮಾಡೋಣ, ಗುಣಿಸ್ಕೊಳ್ಳೋಣ. ಈಗ ಎ ಇಂಟು ಎ ಸ್ಕ್ವಯರ್ ಏನಾಗ್ತದೆ, ಎ ಕ್ಯೂಬ್ ಆಗ್ತದೆ. ಎ ಇಂಟು ಟು ಎ ಬಿ ಏನಾಗ್ತದೆ ಅಂದರೆ ಟು ಎ ಸ್ಕ್ವಯರ್ ಬಿ ಆಗ್ತದೆ. ಎ ಇಂಟು ಬಿ ಸ್ಕ್ವಯರ್ ಏನಾಗ್ತದೆ, ಎ ಬಿ ಸ್ಕ್ವಯರ್ ಆಗ್ತದೆ. ಇಲ್ಲಿ ಬಿ ಇಂದ ಮತ್ತೆ A square plus two A B plus B ಸ್ಕ್ವಯರ್ನ ಗುಣಿಸ್ತಾ ಹೋದಾಗ B into A square A square B ಆಗ್ತದೆ. ಪ್ಲಸ್ ಬಿ ಇಂದ ಟು ಎ ಬಿನ ಗುಣಿಸಿದ್ರೆ ಟು ಎ ಬಿ ಸ್ಕ್ವಯರ್ ಆಗ್ತದೆ. ಈಗ B B into B square ಏನಾಗ್ತದೆ, ಬಿ ಕ್ಯೂಬ್ ಆಗ್ತದೆ. ಈಗ ಇದನ್ನ ನೋಡ್ತಾ ಹೋಗೋಣ. ಇಲ್ಲಿ ಎ ಕ್ಯೂಬನ್ನು ಹಾಗೆ ಬರ್ಕೊಳ್ಳೋಣ, ಇಲ್ಲಿ ಬಿ ಕ್ಯೂಬ್ ಇದೆ ಅದನ್ನು ಬರ್ಕೊಳ್ಳೋಣ, ಬಿ ಕ್ಯೂಬ್ ಬರ್ಕೊಳ್ಳೋಣ. ಪ್ಲಸ್ ಇಲ್ಲಿ ಟು ಎ ಸ್ಕ್ವೇರ್ ಬಿ ಇದೆ, ಇಲ್ಲಿ ಎ ಸ್ಕ್ವೇರ್ ಬಿ ಇದೆ, ಇವು ಸಜಾತಿ ಬೀಜ ಪದಗಳಾಗ್ತದೆ. ಇಲ್ಲಿ ಎರಡು ಎ ಸ್ಕ್ವೇರ್ ಬಿ ಇದೆ, ಇಲ್ಲಿ ಒಂದು ಎ ಸ್ಕ್ವೇರ್ ಬಿ ಅಥವಾ ಎ ಸ್ಕ್ವೇರ್ ಬಿ ಅಂದರೆ ಒಂದಿದೆ ಅಂತ ನಾವು ಇಲ್ಲಿ ತಿಳ್ಕೋಬೇಕಾಗ್ತದೆ. ಎ ಸ್ಕ್ವೇರ್ ಬಿ ಒಂದಿದೆ, ಇಲ್ಲಿ ಎರಡಿದೆ, ಏನಾಗ್ತದೆ ಮೂರು ಎ ಸ್ಕ್ವೇರ್ ಬಿ ಆಗ್ತದೆ.
ಪ್ಲಸ್ ಇಲ್ಲಿ ಎ ಬಿ ಸ್ಕ್ವಯರ್ ಇದೆ, ಇಲ್ಲಿ 2ab square ಇದೆ, ಇವೆರಡೂ ಕೂಡ ಸಜಾತಿ ಪದಗಳಾಗ್ತದೆ. A B square plus 2ab square ಏನಾಗ್ತದೆ? 3ab square ಆಗ್ತದೆ. ಈಗ a cube plus b cube, ಇಲ್ಲಿ ಇವು ವಿಜಾತಿ ಪದಗಳು, ಆದರೆ ಕಾಮನ್ ಆಗಿ ಇಲ್ಲೂ ಮೂರಿದೆ, ಇಲ್ಲೂ ಮೂರಿದೆ, ಇಲ್ಲೂ ಎ ಇದೆ, ಇಲ್ಲೂ ಎ ಇದೆ, ಇಲ್ಲಿ ಬಿ ಇದೆ, ಇಲ್ಲಿ ಬಿ ಸ್ಕ್ವೇರ್ ಇದೆ, ಅಂದರೆ ಇಲ್ಲಿ ಎ ಸ್ಕ್ವೇರ್ ಇದೆ, ಇಲ್ಲಿ ಎ ಇದೆ, ಅಂದರೆ ಎ ಇದೆ, ಬಿ ಇದೆ, ಇಲ್ಲೂ ಎ ಇದೆ, ಬಿ ಇದೆ. ಸೊ ನಾವೇನು ಮಾಡೋಣ, 3 ಎ ಬಿಯನ್ನು ಸಾಮಾನ್ಯ ತೆಗೋಣ, ಅಂದರೆ ಕಾಮನ್ ಫ್ಯಾಕ್ಟರ್ನ ಸಾಮಾನ್ಯ ಅಪವರ್ತನವನ್ನು ತೆಗೋಣ. 3 ಎ ಬಿಯನ್ನು ಸಾಮಾನ್ಯ ತೆಗೆದಾಗ ಇನ್ನು ಇಲ್ಲಿ ಉಳಿಯುವಂಥದ್ದು ಎ ಉಳಿತದೆ. ಇಲ್ಲಿ ಮೂರನ್ನು ಬರ್ಕೊಂಡಿದ್ದೀವಿ, ಮೂರಿದೆ, ಎ ಸ್ಕ್ವಯರ್ ಇರೋದ್ರಿಂದ ಇಲ್ಲಿ ಎ ಇಲ್ಲಿ ಬರ್ಕೊಂಡಿರೋದ್ರಿಂದ ಇನ್ನು ಒಂದು ಎ ಉಳಿಯುತ್ತೆ. ಇಲ್ಲಿ ಬಿ ಒಂದೇ ಬಿ ಇರೋದು, ಒಂದೇ ಬಿ ಇಲ್ಲೇ ಬರ್ಕೊಂಡಿದ್ದೀವಿ. ಸೊ ಇಲ್ಲಿ ಉಳಿಯುವಂಥದ್ದು ಎ ಮಾತ್ರ ಉಳೀತದೆ. ಇಲ್ಲಿ ಮೂರು ಕ್ಯಾನ್ಸಲ್ ಆಗ್ತದೆ, ಎ ಕ್ಯಾನ್ಸಲ್ ಆಗ್ತದೆ, ಬಿ ಕ್ಯಾನ್ಸಲ್ ಆಗ್ತದೆ, ಇನ್ನು ಬಿ ಉಳಿಯುತ್ತೆ. ಅಂದರೆ 3 ಎ ಸ್ಕ್ವೇರ್ ಬಿ ಮತ್ತು 3 ಎ ಬಿ ಸ್ಕ್ವೇರಲ್ಲಿ 3 ಎ ಬಿಯನ್ನು ಸಾಮಾನ್ಯ ಅಪವರ್ತನವನ್ನು ತೆಗೆದುಕೊಂಡಾಗ ಎ ಪ್ಲಸ್ ಬಿ ಉಳಿತದೆ. ಹಾಗಾದರೆ ಎ ಪ್ಲಸ್ ಬಿ ಹೋಲ್ ಕ್ಯೂಬ್ನ ಸೂತ್ರ ಏನಾಗ್ತದೆ, ವಿಸ್ತೃತ ರೂಪ ಏನಾಗ್ತದೆ ಅಂದರೆ a cube plus b cube plus 3ab into a plus b ಆಗ್ತದೆ. ಅಂದರೆ ಎ ಪ್ಲಸ್ ಬಿ ಹೋಲ್ ಕ್ಯೂಬ್ನ ವಿಸ್ತೃತ ರೂಪ ಏನು ಅಂದರೆ a cube plus b cube plus 3ab into a plus b ಆಗ್ತದೆ. ಈಗ ಎ ಮೈನಸ್ ಬಿ ಹೋಲ್ ಕ್ಯೂಬ್ನ ವಿಸ್ತೃತ ರೂಪ ಏನಾಗ್ತದೆ, ಸೂತ್ರ ಏನಾಗ್ತದೆ ಅಂತ ನಾವು ಈಗ ನೋಡ್ತಾ ಹೋಗೋಣ. ಈಗ ಇಲ್ಲಿ a minus b, a minus b, a minus b ಅನ್ನ ಮೂರು ಬಾರಿ ನಾವು ಬರ್ಕೋಣ. A minus b, a minus b ಮೊದಲು ಗುಣಿಸ್ಕೊಳ್ಳೋಣ. A into a, a square ಆಗ್ತದೆ, plus into minus minus a b ಆಗ್ತದೆ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, plus into minus minus a b ಆಗ್ತದೆ. ಇಲ್ಲಿ minus to minus plus b square ಆಗ್ತದೆ. ಆಗ ಎ ಸ್ಕ್ವಯರ್, ಇಲ್ಲಿ minus a b minus a b ಅಂದರೆ ಸಜಾತಿ ಬೀಜಪದಗಳಿದೆ, ಸಜಾತಿ ಚಿಹ್ನೆಗಳಿದೆ, ಕೂಡಬೇಕು. ಮೈನಸ್ಸು ಮೈನಸ್ ಇದ್ದಾಗ ಕೂಡಬೇಕಾಗ್ತದೆ. ಮೈನಸ್ 2 ಎ ಬಿ ಆಗ್ತದೆ, ಪ್ಲಸ್ ಬಿ ಸ್ಕ್ವಯರ್ ಇಂಟು ಇನ್ನು ಉಳಿದು ಇವೆರಡನ್ನ ಗುಣಿಸಾಯಿತು. ಈ ಎ ಮೈನಸ್ ಬಿ ಇಂದ ಈ a square minus 2ab plus b ಸ್ಕ್ವೇರನ್ನು ನಾವು ಗುಣಿಸ್ತಾ ಹೋಗೋಣ.
A into A square A cube ಆಗ್ತದೆ. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಎ ಸ್ಕ್ವಯರ್ ಬಿ ಆಗ್ತದೆ. ಮತ್ತೆ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ. Plus into plus plus A into B square A B square ಆಗ್ತದೆ. ಎ ಬಿ ಸ್ಕ್ವಯರ್ ಆಯಿತು. ಇನ್ನು ಈಗ ಎ ಇಂದ ಈ A square minus two A B plus B ಸ್ಕ್ವಯರನ್ನು ಗುಣಿಸಿದ್ವಿ. ಈಗ ಮೈನಸ್ ಬಿ ಇಂದ ಈ A square minus two A B plus B ಸ್ಕ್ವಯರನ್ನು ನಾವು ಗುಣಿಸ್ತಾ ಹೋಗೋಣ. Plus into minus minus A square B ಆಗ್ತದೆ. ಇಲ್ಲಿ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. ಮೈನಸ್ ಟು ಮೈನಸ್ ಪ್ಲಸ್ ಎರಡು ಎ ಬಿ ಸ್ಕ್ವಯರ್ ಆಗ್ತದೆ. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. Plus into B square into minus into B ಏನಾಗ್ತದೆ ಅಂದರೆ plus into minus minus B square into B ಅಂದರೆ ಬಿ ಕ್ಯೂಬ್ ಆಗ್ತದೆ, ಅಂದರೆ ಬಿ ಘಾತ ಮೂರು ಆಗ್ತದೆ. ಈಗ ಇಲ್ಲಿ ಎ ಸ್ಕ್ವಯರ್ ಇದೆ, ಅದನ್ನು ಬರ್ಕೊಳ್ಳೋಣ. ಇಲ್ಲಿ minus B cube A cube ಆಯಿತು, ಎ ಕ್ಯೂಬ್ ಬರ್ಕೊಂಡ್ವಿ. ಈಗ ಮೈನಸ್ ಬಿ ಕ್ಯೂಬ್ ಬರ್ಕೊಂಡ್ವಿ. ಇಲ್ಲಿ ಮೈನಸ್ ಎರಡು ಎ ಸ್ಕ್ವೇರ್ ಬಿ ಇದೆ, ಇಲ್ಲಿ ಮೈನಸ್ ಎ ಸ್ಕ್ವೇರ್ ಬಿ ಇದೆ. ಇಲ್ಲಿ ಸಜಾತಿ ಬೀಜ ಪದಗಳಿದೆ. ಮೈನಸ್ಸು ಮೈನಸ್ಸು ಇದ್ದಾಗ ನಾವು ಕೂಡಬೇಕಾಗ್ತದೆ. ಇಲ್ಲಿ ಎರಡಿದೆ, ಇಲ್ಲಿ ಒಂದಿದೆ, ಮೂರು ಮೈನಸ್ ಮೂರು ಎ ಸ್ಕ್ವೇರ್ ಬಿ ಆಗ್ತದೆ ಸಜಾತಿ ಬೀಜ ಪದಗಳು. ಇಲ್ಲಿ ಪ್ಲಸ್ ಎ ಬಿ ಸ್ಕ್ವೇರ್ ಇದೆ, ಇಲ್ಲಿ ಪ್ಲಸ್ ಎರಡು ಎ ಬಿ ಸ್ಕ್ವೇರ್ ಇದೆ. ಎಷ್ಟಾಗ್ತದೆ? ಪ್ಲಸ್ ಮೂರು ಎ ಬಿ ಸ್ಕ್ವೇರ್ ಆಗ್ತದೆ. ಈಗ is equal to A cube ಹಾಗೆ ಬರ್ಕೊಳ್ಳೋಣ, ಮೈನಸ್ ಬಿ ಕ್ಯೂಬನ್ನು ಹಾಗೆ ಬರ್ಕೊಳ್ಳೋಣ. ಇಲ್ಲಿ ಏನು ಮಾಡೋಣ ಅಂದರೆ, ಮೈನಸ್ ಮೂರು ಎ ಬಿಯನ್ನು ನಾವು ಕಾಮನ್ ಫ್ಯಾಕ್ಟರ್ ತೆಗೆದಾಗ, ಈಗ ಇಲ್ಲಿ ಮೈನಸ್ ಬರಬೇಕು, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಸೊ ಇಲ್ಲಿ ಉಳಿಯೋದು ಎ ಉಳಿಯುತ್ತೆ, ಪ್ಲಸ್ ಎ ಉಳಿಯುತ್ತೆ. ಇಲ್ಲಿ ಪ್ಲಸ್ ಬರಬೇಕು ಅಂದರೆ, ಇಲ್ಲಿ ಮೈನಸ್ ಇದೆ ಅಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಇಲ್ಲಿ ಉಳಿಯುವಂಥದ್ದು ಏನಾಗ್ತದೆ? ಬಿ ಆಗ್ತದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ಮೈನಸ್ ಟು ಮೈನಸ್ ಪ್ಲಸ್ ಆಗೋದ್ರಿಂದ ಇಲ್ಲಿ ಮೂರು ಎ ಬಿ ಅನ್ನ ಕಾಮನ್ ಫ್ಯಾಕ್ಟರ್ ತೆಗೆದಿರೋದ್ರಿಂದ ಇಲ್ಲಿ ಎ ಉಳಿತದೆ, ಇಲ್ಲಿ ಮೈನಸ್ ಬಿ ಉಳಿತದೆ. ಈಗ ಹಾಗಾದರೆ ಎ ಮೈನಸ್ ಬಿ ಹೋಲ್ ಕ್ಯೂಬ್ನ ವಿಸ್ತೃತ ರೂಪ ಅಥವಾ ಸೂತ್ರ ಏನಾಗ್ತದೆ ಅಂದರೆ A cube minus B cube minus 3ab into A minus B ಆಗ್ತದೆ. ಇದು ಇವತ್ತಿನ ತರಗತಿ. ಎ ಪ್ಲಸ್ ಬಿ ಹೋಲ್ ಕ್ಯೂಬ್ನ ವಿಸ್ತೃತ ರೂಪ A cube plus B cube plus 3ab into A plus B ಆಗ್ತದೆ. ಎ ಮೈನಸ್ ಬಿ ಹೋಲ್ ಕ್ಯೂಬ್ನ ವಿಸ್ತೃತ ರೂಪ A cube minus B cube minus 3ab into A minus B ಆಗ್ತದೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.